ಪೂರ್ಣಪ್ರಜ್ಞ ವಿದ್ಯಾಪೀಠ ಇದೊಂದು ಒಂದು ಮಾಧ್ವರ ಕಾಶಿ ಇದ್ದಂತೆ. ಯಾಕೆ ಹೇಳಿದ್ರೆ, ಹಿರಿಯ ಶ್ರೀಪಾದಂಗಳವರು, ಪೇಜಾವರ ಮಠದ ಹಿರಿಯ ಶ್ರೀಪಾದಂಗಳವರು ಅನೇಕ ದಶಕಗಳ ಹಿಂದೆ ಇಲ್ಲಿ ಒಂದು ದೊಡ್ಡ ವಿಶ್ವವಿದ್ಯಾಲಯವನ್ನ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅಖಿಲ ಭಾರತ ಮಾಧ್ವ ಮಹಾಮಂಡಲದ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿ ಹಂತ ಹಂತವಾಗಿ ಆ ವಿದ್ಯಾಪೀಠವನ್ನ ಬೆಳೆಸಿ ಇವತ್ತೊಂದು ವಿದ್ಯಾ ಕಲ್ಪವೃಕ್ಷವಾಗಿ ವಿದ್ಯಾಪೀಠವನ್ನ ನಾವಿವತ್ತು ನಾವು ನೋಡಬಹುದಾಗಿದೆ. ಏನಿದು ಕಲ್ಪ ವಿದ್ಯಾ ಕಲ್ಪವೃಕ್ಷ ಅಂತಂದ್ರೆ, ಕಲ್ಪವೃಕ್ಷ ಅನ್ನುವಂಥದ್ದು ಏನು ಬೇಡಿದ್ರೆ ಅದು ನೀಡುವಂತಹದ್ದು. ಈ ವಿದ್ಯಾಪೀಠ ಪೂರ್ಣಪ್ರಜ್ಞ ವಿದ್ಯಾಪೀಠವೆಂಬತಕ್ಕಂಥ ಕಲ್ಪವೃಕ್ಷವು ಕೂಡ ಕೇವಲ ದ್ವೈತಿಗಳನ್ನು ಮಾತ್ರ ಸಮಾಜಕ್ಕೆ ನೀಡಲಿಲ್ಲ, ನ್ಯಾಯಶಾಸ್ತ್ರಜ್ಞರನ್ನ, ವ್ಯಾಕರಣಶಾಸ್ತ್ರಜ್ಞರನ್ನ, ವೇದದ ವಿದ್ವಾಂಸರುಗಳನ್ನ, ಪೌರೋಹಿತ್ಯದಲ್ಲಿ ಒಳ್ಳೆ ನಿಷ್ಣಾತರನ್ನ, ಅದೇ ರೀತಿಯಾಗಿ ಜ್ಯೋತಿಷ್ಯದಲ್ಲಿ, ಅಲಂಕಾರ ಶಾಸ್ತ್ರದಲ್ಲಿ, ಹೀಗೆ ಎಲ್ಲ ಆಯಾಮಗಳಲ್ಲಿಯೂ ಕೂಡ ಉತ್ತಮ ಫಲಗಳನ್ನ ಸಮಾಜಕ್ಕೆ ನೀಡಿದೆ. ಆದ್ರಿಂದ ಇದು ವಿದ್ಯಾಕಲ್ಪವೃಕ್ಷವೇ ಸರಿ. ಯಾವುದೇ ಒಂದು ಗಿಡದ ಹತ್ತಿರ ನಾವು ಹೋದಾಗ, ಮಾವಿನ ಗಿಡದ ಹತ್ರ ಹೋದಾಗ ಮಾವಿನ ಹಣ್ಣು ಮಾತ್ರ ದೊರೀತದೆ, ಅದು ಕಲ್ಪವೃಕ್ಷವಾಗೋದಿಲ್ಲ. ಮತ್ಯಾವುದೋ ಹಣ್ಣಿನ ವೃಕ್ಷದ ಹತ್ರ ಹೋದಾಗ ಅದರ ಫಲವಾದ ಹಣ್ಣನ್ನು ಮಾತ್ರ ನೀಡ್ತದೆ. ಆದರೆ ವಿದ್ಯಾಪೀಠ ಅನ್ನುವಂತಹದ್ದು ಒಂದು ವಿದ್ಯಾ ಕಲ್ಪವೃಕ್ಷ ಇದ್ದಂತೆ, ಎಲ್ಲ ಶಾಸ್ತ್ರಗಳೆಂಬತಕ್ಕಂತಹ ಫಲಭರಿತವಾದದ್ದು, ಎಲ್ಲ ಶಾಸ್ತ್ರಜ್ಞರೆಂಬತಕ್ಕಂತಹ ಫಲಗಳನ್ನ ಸಮಾಜಕ್ಕೆ ನೀಡುವಂತಹ ಒಂದು ವಿದ್ಯಾ ಕಲ್ಪವೃಕ್ಷ ಅದು ಪೂರ್ಣಪ್ರಜ್ಞ ವಿದ್ಯಾಪೀಠವಾಗಿದೆ. ಇದನ್ನ ಅಂದಿನ ಹಿರಿಯ ಪೀಠಾಧಿಪತಿಗಳಾದಂತಹ ಪೇಜಾವರ ವಿಶ್ವೇಶ ತೀರ್ಥರು ಬೀಜಾವಾಪನೆ ಮಾಡುವ ಮೂಲಕ ಶ್ರೀ ವಿದ್ಯಾಮಾನ್ಯ ತೀರ್ಥರು, ಶ್ರೀ ಸುಯಮೀಂದ್ರ ತೀರ್ಥರು, ಶ್ರೀ ವಿದ್ಯಾ ಪ್ರಸನ್ನ ತೀರ್ಥರು, ವ್ಯಾಸರಾಜ ಮಠದ ಅಂದಿನ ಪೀಠಾಧಿಪತಿಗಳು, ಇವರೆಲ್ಲರೂ ಕೂಡ ಅದಕ್ಕೆ ಶ್ರೀ ಸತ್ಯಪ್ರಮೋದ ತೀರ್ಥರು, ಇವರೆಲ್ಲರೂ ಕೂಡ ಆ ವಿದ್ಯಾ ಕಲ್ಪವೃಕ್ಷಕ್ಕೆ ನೀರನ್ನು ಎರೆಯುವ ಮೂಲಕ ಈ ವಿದ್ಯಾ ಕಲ್ಪವೃಕ್ಷ ಇಷ್ಟು ಹೆಮ್ಮರವಾಗಿ ಬೆಳೆಯಲಿಕ್ಕೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ. ಇಂತಹ ಒಂದು ವಿದ್ಯಾಪೀಠ ಇವತ್ತು ವಿಶ್ವದಲ್ಲಿಯೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದಾಗಿದೆ.